Hello, welcome back to my new vlog. Yes guys, ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಪ್ರಮೋದ್ ಅವ್ರು ನನ್ನ ನೋಡ್ಕೊಂಡು ನಗ್ತಾರೆ. ಯಾಕ್ರಿ? ಯಾಕೆ ಬೇಗ ಶೀಂತ ಇದೆಯಾ? ಶೀಂತ್ರೆ ಒಳ್ಳೇದು ಗೈಸ್. ನನ್ನ ಮಗಳು ಗಪ್ಪಿ ಥರ, ಗಪ್ಪಿ ಅಲ್ಲ ಅದು, ರಾತ್ರಿ ಸ್ನಾನ ಮಾಡಿರೋದು. ಆ್ಯಂಡ್ ಏನಕ್ಕೆ ನಗ್ತಾ ಇದ್ದಾರೆ ಅಂದರೆ, ನಾನು ಇವತ್ತು ಫುಲ್ ಕಂಪ್ಲೀಟಾಗಿ ಬಾಣಂತಿ ಥರ ರೆಡಿಯಾಗಿದ್ದೀನಿ. ಸಾಕ್ಸ್ ಹಾಕ್ಕೊಂಡು, ಸ್ವೆಟರ್ ಹಾಕ್ಕೊಂಡು, ಸ್ಕಾರ್ಫ್ ಕಟ್ಕೊಂಡು, ಹಣೆ ನೋಡಿ ಇನ್ನು ಕಪ್ಪಿಟ್ಕೊಂಡು ರೆಡಿಯಾಗಿದ್ದೀನಿ. ಸೊ ಒಂದು ಶೂಟ್ ಇತ್ತು ನಂದು ನಮ್ಮ ಮಮ್ಮಿದು. ಸೊ ಅದಕ್ಕೋಸ್ಕರ ಈ ರೀತಿ ನಾನು ರೆಡಿ ಆಗಿದ್ದೀನಿ. ಏನೋ ತುಂಬ ತಿಂಗಳೇ ಆಯ್ತಲ್ಲ, ಒಂದು 2 ಮಂತ್ಸೇ ಆಯಿತು ನಾನು ಈ ಥರ ಸ್ಟಾಪ್ ಮಾಡಿ ಅಲ್ಲ ರೀ? 2 ಮಂತ್ಸ್ ಮೇಲೆ ಆಯಿತು. ಆ್ಯಂಡ್ ನಿನ್ನೆ ಗೊಂಬೆಗೆ 4 ತಿಂಗಳು ಕಂಪ್ಲೀಟ್ ಆಗಿ 5 ತಿಂಗಳಿಗೆ ಬಿದ್ದಿದೆ. ನಮ್ಮ ಮಮ್ಮಿ ಇವಾಗ 3 ತಿಂಗಳಲ್ವಾ, ಇವಾಗ 3 ತಿಂಗಳಲ್ವಾ ಅಂತಿದ್ದಾರೆ. ನಾನೇ 4 ತುಂಬ 5 ಇವಾಗ ಆಲ್ರೆಡಿ ಅವಳಿಗೆ ಅಂದೆ. ಸೊ ಎಷ್ಟು ಬೇಗ 4 ತಿಂಗಳಾಯಿತು ಅನ್ನೋದೇ ಗೊತ್ತಿಲ್ಲ. ನಿನ್ನೆ ನಾವು ಅವಳಿಗೆ ಫೋಟೋಶೂಟ್ ಮಾಡಬೇಕಲ್ಲ, ನಾನು ರೈನ್ಬೋ ಥೀಮ್ಗೆಲ್ಲ ತರಿಸಿದ್ನಲ್ಲ, ಅದಕ್ಕೆ ತಂದಿದ್ದೀವಿ. ಈ ಸಲ ಮಾಡೋಕ್ಕಾಗಲಿಲ್ಲ, because ಅವಳು ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳಿ, ಜ್ವರ ಎಲ್ಲ ಇತ್ತಲ್ವ, ಅದಕ್ಕೋಸ್ಕರ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಈ ಸಲ ಏನೂ ಅಷ್ಟು ಜ್ವರ ಬರಲಿಲ್ಲ ಅವಳಿಗೆ. 1 ಡೇ 2 ಡೇ ಇತ್ತು ಗೈಸ್ ಅಷ್ಟೇ. ಎರಡನೇ ದಿನಕ್ಕೆ ಒಂದೇ ದಿನ ಶಿರಪ್ ಆಗಿದ್ದು, ಆಮೇಲೆ ಕಂಪ್ಲೀಟಾಗಿ ಅವಳಿಗೆ ಜ್ವರವಾಯಿತು. ಇಮ್ಯುನಿಟಿ ಬಂದಿದೆ ಅವಳಿಗೆ, ಸ್ಟ್ರಾಂಗ್ ಇದ್ದಾಳೆ ಇವಾಗ ಅವಳು. ಓಡಾಡ್ತಾ ಇದ್ದಾರೆ ಅಲ್ಲಿ. ಇವತ್ತು ಸಂಡೇ ಅಲ್ವಾ, ಆ್ಯಂಡ್ ಇವತ್ತು ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಬರೋದಿತ್ತು, ಅಂದರೆ ಪಾರ್ಸಲ್ ಬರೋದಿತ್ತು. ಪ್ರಮೋದ್ ಅವರು ಇವತ್ತು ನಮ್ಮ ಮನೆ ದೇವರು ಬೇರೆ ಸಂಡೇ, ಅದಕ್ಕೆ ಇವತ್ತು ಪೂಜೆ ಮಾಡಿದ್ದಾರೆ. ನಮ್ಮ ಮಮ್ಮಿ ಸೀರೆ ಉಟ್ಕೊಂಡು ರೆಡಿ ಆಗಬೇಕು ಆ ಶೂಟ್ಗೆ, ಅದಕ್ಕೆ ರೆಡಿಯಾಗಿ ಅಂತ ಹೇಳಿದ್ದೀನಿ. ಅವರು ರೆಡಿ ಆಗ್ತಾ ಇದ್ದಾರೆ. ನಮಗೊಮ್ಮೆ ನಾನೇ ನೋಡ್ಕೊಳ್ಳೋ ಗೈಸ್, ಕಂಡಿಡಿದ್ಲು ಒಟ್ಟಿನಲ್ಲಿ. ನಾನು ಕಂಡಿಡಿಯಲ್ವೇನೋ ಅಂದ್ಕೊಂಡೆ. ತಾಯಿ ಹೆಂಗೆ ರೆಡಿಯಾಗಿದ್ರು, ಹುಚ್ಚುಚ್ಚಿ ಥರ ಇದ್ರೂ ಮಕ್ಳಿಗೆ ಗೊತ್ತಾಗುತ್ತೆ ಗೈಸ್. ಅಲ್ಲ ಮಗಳ, ಹ್ಞೂ ಅನ್ನು, ಹ್ಞೂ ಅನ್ನು. ಅವಳು ಚಡ್ಡಿ ಹಾಕಿಲ್ಲ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ. ಶೂಟೆಲ್ಲ ಮುಗಿಸಿ ಆಮೇಲೆ ಸಿಗ್ತೀನಿ ನಾನು. ಎಸ್ ಗೈಸ್, ಇವಾಗ ನಾವು ಪಾರ್ಸಲ್ ಬಂದಿದೆ ಅಂದ್ಬಿಟ್ಟು ಕಾಲ್ ಮಾಡಿದರು. ಸೊ ಅದನ್ನು ಈಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಗೊಂಬೆ ಯಾಕೋ ಇವತ್ತು ಮನೇಲಿ ಮಲ್ಕೊಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಈಚೆ ಕರ್ಕೊಂಡು ಬಂದ್ವಿ ಗೈಸ್, ಕಾರ್ ಓಪನ್ ಮಾಡಿದ್ವಿ, ಹೂ ಅಂತವಳೆ. ತಲೆ ಮೇಲೂ ಕೈ ಇಟ್ಕೊಂಡು ನೋಡಿ ಹೆಂಗೆ ಹೆಂಗೆ ನೋಡ್ತಾಳೆ ನೋಡಿ ಈಚೆ ಅಲ್ಲಿ ಮಿಟುಕ್ಸ್ಕೊಂಡು. ಸಿಕ್ಕಾಪಟ್ಟೆ ಬುದ್ಧಿ ಕಲ್ತ್ಬಿಟ್ಟವಳೆ ಇವಾಗ. ಹೊರಗಡೆ ಕರ್ಕೊಂಡು ಹೋಗೋವರೆಗೂ ಬಿಡಲ್ಲ. ಬರೀ ಸಂಜೆ ರೌಂಡ್ ಇತ್ತು ಇವಾಗ, ಬೆಳಗ್ಗೆ ಸಂಜೆ 2 ಸಲ ಕೇಳ್ತಾ ಇದ್ದಾಳೆ ಅಲ್ವಾ ರೀ? ಇವಾಗ ಕುಳಿ ಕುಳಿ ನಾನು, ಅಪ್ಪು, ಒಮ್ಮೆ ಮೂವರು ಹೋಗ್ತಾ ಇದ್ವಿ. ಅಪ್ಪು ನೋಡಿ ಯಾವ ಸ್ಥಿತಿಲಿ ಬಂದವನು ಅಂದರೆ ಕಾರಿಂದ ಏನು ಇಳಿಯಲ್ವಲ್ಲ, ಸೊ ಅದಕ್ಕೋಸ್ಕರ ಹಂಗಾಗಿ ಹೋಗ್ತಾ ಇದ್ವಿ. ನಾನು ಬಾಣಂತಿ ಆಗಿದ್ದೆ, ಒಂದು 2 ಅವರ್ಸ್ ಬಾಣಂತಿ ಆಗಿದ್ದೆ. ಇವಾಗೆಲ್ಲ ತೆಗೆದಾಕ್ಬಿಟ್ಟು ಬಂದೆ ನಾನು.
ತೆಗ್ದಾಕ್ಬಿಟ್ಟು ಬಂದಿಲ್ಲ.
ಗೈಸ್, ಬಂದ್ವಿ ಪಾರ್ಸಲ್ ಇಸ್ಕೊಂಡು ಹೋಗೋಕ್ಕೆ. ಡಿಸ್ಕನೆಕ್ಟ್ ಮಾಡಬೇಕು, ಯಾರೋ ಇದಾನ್ ಮಾಡಿದ್ರೆ ಅದಕ್ಕೆ ಅದು ಹಂಗಾಗಿದೆ.
ನೆಟ್ ನಿಮ್ದ್ರಲ್ಲಿ ಆನ್ ಆಗಿದೆ ಅನ್ಸುತ್ತೆ.
ಹ್ಞೂ, ಅವನು ಫೋನು, ನಮ್ಮನೆ ದೊಡ್ಡ ಫೋನು ಹುಚ್ಚು ಅಂದರೆ ಇವನಿಗೇನೆ.
ಇಷ್ಟೇ ಈ ಭೂಮಿಗೆ ಪ್ರಮಾದ ಅಂತ ಕರೆಯೋದು.
ಬಿಲ್ಲ ಈ ಸಲ ಬೇರೆ ಕೊಟ್ಟಿದ್ದಾರೆ, ನಮಗೆ ಬೇರೆ ಕಳಿಸಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ ಅಲ್ವಾ ರೀ?
ಹಾಂ.
ಪೋಸ್ಟ್ ಬಂದಿದೆ, ನನ್ನ ಮನೇಲಿದೆ ಬಿಲ್ಲು. ಇದು ಬೇರೆ ಬಿಲ್ಲು, ನಮಗೆ GST bill ಬರೋದು. ಇದು ನಾರ್ಮಲ್ ಬಿಲ್ ನೋಡಿ, ಅಲ್ಲಿದೆಯಾ ನೋಡಿ ಅದು. ಹೊಡೋಣ.
ಕೊಡೋಣ.
ಅವಳು ಟೂ ಮಾಡ್ಕೊಂಡ್ಲು ರೀ ನಿನ್ನ ಮಗಳು.
ಹೌದಾ?
ಹ್ಞೂ, ಗಪ್ಪನ ಆರಿಸ್ತಾವಳೆ.
ಕೊಡಿ.
ಮನೆಗೆ ಹೋಗಂಟ ಹಂಗಿರ ನೀನು ಗೊಂಬೆ.
ಏ, ಚೇಂಜ್ ಮಾಡು, ಪ್ಯಾಡ್ ಐತೆ.
ಏ, ಆಗಲ್ಲ ಈಗ ನಾನು.
ನನ್ನ
ಗೈಸ್, ಇವತ್ತು ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಗೈಸ್, ಇದು ವೆಯ್ಟ್ ಇದೆಲ್ಲ. ನಾನು ಹೇಳಿಲ್ವಾ, ಮೊನ್ನೆಗಿಂತ ವೆಯ್ಟ್ ಇದೆ ಅದು. ಯಾಕಂದರೆ ಲಾಸ್ಟು ಅವರೊಬ್ಬರೇ ಎತ್ತಾಕಿದ್ರು, ಇವತ್ತು ಈ ಪಾರ್ಸಲ್ ಎತ್ತಕ್ಕೆ 2 ಮೆಂಬರ್ಸ್ ಗೈಸ್ ತೆಗ್ದು ಹಾಕಿರೋದು.
ಯಾವುದು?
ಯಾವುದೋ ಒಂದು ಅವ್ರು ತೆಗಿತಾರೆ ಹೋಗಿ.
ಇದು.
ಗೈಸ್, ನಾನು ವರ್ಕ್ ಮಾಡ್ತಾ ಕೂತಿದ್ದೆ, ಪ್ರಮೋದವರು ವರ್ಕ್ ಮಾಡ್ತಾಯಿದ್ರು, ಆವಾಗಲೇ ಬಂದ್ವಿ. ಸೊ ಮಮ್ಮಿಯವರು ಊರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಕೆಳಗಡೆ ಹೋಗೋಣ, ಗೊಂಬೆ ಕೆಳಗಡೆ ಮಲಗಿದ್ದಾಳೆ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಗೈಸ್, ಇವಾಗ ಹೊರಟ್ರು.
ನಾನು ಊಟ ತಿನ್ನೋದಿಲ್ಲ, ಹಂಗೆ ಹೋಗ್ತೀನಿ.
ಬನ್ನಿ ಡ್ರಾಪ ಮಮ್ಮಿ.
ಬಸ್ ಇದ್ದದ ರೀ ಏನೋ 3 ಗಂಟೆಗೆ.
ಏನು? ನಮ್ಗೆ ಗೊತ್ತಿಲ್ಲ ಬಸ್ ಟೈಮಿಂಗ್ಸು, ಅದಕ್ಕೆ ನಾನು ನಿನ್ನೆ ಕೇಳಿರೋದು.
3:10ಕ್ಕೇನೋ ಐತೆ ಈಗ ಕರೆಕ್ಟಾಗಿ.
ನಾವು ಬಂದಾಗ ಹೋಗ್ತಾ ಇತ್ತಲ್ಲ, ನಾವು ಪಾರ್ಸಲ್ ಇಸ್ಕೊಂಡ್ ಬರ್ಬೇಕಾದ್ರೆ ಬಸ್ ಹೋಗ್ತಾ ಇತ್ತು.
ಇವಾಗ 3 ಗಂಟೆ 10 ನಿಮಿಷಕ್ಕೆ ಐತಿ, ಇಲ್ಲ ಅಂದರೆ
ಅವತ್ತು 3 ಗಂಟೆಗೆ ಇರಲಿಲ್ಲ, 4:30 ಬಂತು.
ಹೋಗ್ಬಿಟ್ಬಿಡು ಹೊರಗ್ರಿ.
ಮಳೆ ನಿಮಿತ್ತ ಹೊತ್ತು ಮುಂಚೆ ಹೋಗೋಣ ಅಂತ.
ಗೈಸ್, ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ, ಮಿಸ್ ಆಗ್ತಾನೆ ಇದೆ. Because ನಾವೊಂದು ಇರು ಮಗಳು ವಿಡಿಯೋ ಮಾಡ್ತಾಯಿದ್ದೀನಿ.
ಆಯ್ತು.
ಬಿಸ್ನೆಸ್ ಮಾಡ್ತಾ ಇರುವಾಗ ಅದೇ ವಿಡಿಯೋ ವೇರಿಯೇಷನ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇವತ್ತು ನನಗೆ ತುಂಬ ಇಲ್ಲ, ಆಲ್ಮೋಸ್ಟ್ ಒಂದು ವರ್ಷದಿಂದ ಅವ್ರಿಗೆ ಗೊತ್ತು, ಮೇಕಪ್ ಆರ್ಟಿಸ್ಟ್ ಅವರು ರಮ್ಯಾ ಅಂತ. ಅವರು ಬೆಳಗ್ಗೆ ಮೆಸೇಜ್ ಮಾಡಿದ್ರು, ಭೂಮಿ ಇದು ಎತ್ತಿಡಿ ಸೀರೆನ, ಅಲ್ಲೇ ಬಂದು ಕಲೆಕ್ಟ್ ಮಾಡ್ಕೋಬೋದಾ ಅಂದರು. ಸರಿ ಆಯಿತು ಬನ್ನಿ ಸಿಸ್ ಅಂದೆ. ಲೊಕೇಶನ್ ಕಳಿಸಿದ್ದೆ. ಪಾಪ ಅವರು ಬೇರೆ ಕಡೆ ಲೊಕೇಶನ್ ಹೊಟ್ಟೋಗಿತ್ತು, ಹುಡುಕೊಂಡು ಆಮೇಲೆ ಬಂದರು. ತುಂಬ ಸೀರೆ ತೊಗೊಂಡ್ರು ಗೈಸ್, ತುಂಬ ಖುಷಿ ಆಯಿತು. ಹಿಂಗೆ ಬೇರೆ ಕಡೆ ಎಲ್ಲ ಅಂಡುಬಿಡ್ತಾರೆ ಕೆಲವೊಬ್ಬೊಬ್ಬರು ಸೀರೆಗಳನ್ನ, ಪಾಪ ಯಾವುದೇ ರೀತಿ ಓಪನ್ ಮಾಡಲಿಲ್ಲ. ಸೊ ಹಿಂಗೆ ಇದನ್ನು ಹಿಂಗೊಂದು ಓಪನ್ ಮಾಡ್ತಾರೆ, ಓ ಚೆನ್ನಾಗಿದೆ ಅಂದ್ಬಿಟ್ಟು ಖುಷಿ ಪಟ್ಟರು, ಕ್ವಾಲಿಟಿ ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ಸೀರೆನೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಖುಷಿ ಪಟ್ಟರು. ತುಂಬ thanks, ಇಷ್ಟು ದೂರ ಬಂದಿರೋದಕ್ಕೆ ತುಂಬ thanks. ಅವ್ರಿಗೆ ಹಬ್ಬ ಇದೆ ಅಂತೆ, ಚಾಮುಂಡಿ ಹಬ್ಬ. ಸೊ ಅವರೇ ಮಾಡೋದು, ಅದಕ್ಕೆ ನಮ್ಮನ್ನೂ ಇನ್ವೈಟ್ ಮಾಡೋಗಿದ್ದಾರೆ ಪಾಪಜೆ. ಖುಷಿ ಆಯಿತು, ತುಂಬ ಖುಷಿ ಆಯಿತು ಇವತ್ತು. ಆ್ಯಂಡು ಈ ಗೈಸ್ ನೋಡಿ, ಈಗ ಒಂದು ಸೀರೆ ಕವರ್ ತೆಗೆದು ಹಾಗೆ ಇಟ್ಟಿದ್ದಾರೆ ಹೊರತು ಯಾವುದನ್ನು ಫೋಲ್ಡಿಂಗ್ ಓಪನ್ ಮಾಡಿಲ್ಲ ಪಾಪ ಅವರು, ಹಿಂಗೆ ಇಟ್ಟಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ ಒಂದು 15 ಸ್ಯಾರಿ ತೊಗೊಂಡ್ರಲ್ಲ ರೀ, 15 ಸ್ಯಾರಿನ ತೊಗೊಂಡ್ರು. ಖುಷಿ ಆಯಿತು, ಎಲ್ಲ ಚೆನ್ನಾಗಿರೋದೇ ತೊಗೊಂಡ್ರು. ಆ್ಯಂಡ್ ಕಲರ್ ಕಾಂಬಿನೇಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ಲಾಗಿ ಆರಿಸ್ತಾರೆ ಅಲ್ವ ರೀ? ಆಮೇಲೆ ಇದಕ್ಕೆ ಕಾಂಬಿನೇಷನ್ ಈ ಬ್ಲೌಸ್ ಹಾಕರೆ ಚೆನ್ನಾಗಿರುತ್ತೆ ಅಂತೆಲ್ಲ ಫುಲ್ಲು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ನನಗೆ ನೋಡ್ತಾ ಇದ್ದೀನಿ ಮಿಣ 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 ಅಂತ. ಸೊ ಖುಷಿ ಆಯಿತು. ಹೇಗೆ ಅನ್ನಿಸ್ತು ಪಮ್ಮಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ?
ಹೌದು, ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ.
Best experience, first experience best experience.
ಹೌದು, ಯಾವತ್ತು ಫಸ್ಟ್ is the best.
ಹೌದು, ಖುಷಿ ಆಯಿತು.
First choice.
Thank you Ramya, video ನೋಡ್ತಾ ಇರ್ತೀರಾ ನನಗೆ ಗೊತ್ತು. Thank you. ಇವಾಗ ಅದಕ್ಕೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಪಾಪ ಅವ್ರಿಗೆ ಎಲ್ಲ ಬಂದಿರಲ್ಲ, ಬ್ಯುಸಿ ಇದೆ ಅಂದ್ಬಿಟ್ಟು.
ಪಾಪ ಮಳೆ ಬೇರೆ ಇತ್ತು, ಆ ಮಳೆಯಲ್ಲೇ ಪಾಪ.
ಅದ್ರಲ್ಲಿ ಬಂದಿದ್ದಾರೆ ಅವರು, ಖುಷಿ ಆಯಿತು. ಅದ್ರಲ್ಲಿ ನನ್ನ ಮಗಳು ಬೇರೆ ಟಾರ್ಚರ್, ಅದನ್ನೆಲ್ಲ ಎತ್ಕೊಂಡು ಪಾಪ ಅವರು ಸಮಾಧಾನ ಎಲ್ಲ ಮಾಡ್ತಾಯಿದ್ರು. ಸೊ ಖುಷಿ ಆಯಿತು. ಈಗ ಅದನ್ನೆಲ್ಲ ಎತ್ತಿಡೋಣ. ಅದೆಲ್ಲ ಹೊಸ ಸ್ಟಾಕು ಗೈಸ್, ಅವ್ರಿಗೇನೆ ಫಸ್ಟು ತೋರಿಸಿರೋದು, ಇನ್ಯಾವುದು ಯಾವುದು ಅಪ್ಲೋಡ್ ಮಾಡಿಲ್ಲ. ನಿನ್ನೆ ಬಂತು, ನಿನ್ನೆ ಅಲ್ಲ ಇವತ್ತೇ ಅಲ್ಲ, ಇವತ್ತು ಬಂತು, ಇವತ್ತೇ ಅದೆಲ್ಲ ಆಲ್ಮೋಸ್ಟು ಸೋಲ್ಡ್ ಔಟ್ ಆಯಿತು.
ಇವತ್ತು ಬಂದು ಇಸ್ಕೊಂಡು.
ಒಂದೊಂದರಲ್ಲೇ ಎರಡೆರಡು ಆ ಥರ ಎಲ್ಲ ತೊಗೊಂಡ್ರು. ಏನು ಮಗಳ, ನನ್ನ ಮಗಳು ನೋಡಿ ಇಂಜೆಕ್ಷನ್ ಆಗಿಬಿಡುತ್ತೆ, ಅದಕ್ಕೆ ಫುಲ್ಲು ವೀಕ್ ಆಗಿಬಿಡುತ್ತೆ.
ಎಸ್ ಗೈಸ್, ಇವಾಗ ರೂಮೆಲ್ಲ ಕ್ಲೀನ್ ಮಾಡಿ, ರೂಮ್ ಅನ್ನೋದಕ್ಕಿಂತ ಶಾಪ್ ಅಂತ ಇದ್ವಿ ಇವಾಗ ಅದನ್ನು. ರೂಮೆಲ್ಲ ಕ್ಲೀನ್ ಮಾಡಿ ಸ್ಯಾರಿ ಎಲ್ಲ ಜೋಡಿಸಿ ನಾವೊಂದು ಸ್ವಲ್ಪ ರೆಸ್ಟ್ ಮಾಡಿ ಗೊಂಬೆ ಫೀಡ್ ಮಾಡಿಸ್ಕೊಂಡು ಅವಳಿಗೆ ರೌಂಡ್ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. 7 ಗಂಟೆ ಮೇಲಂತೂ ಖಂಡಿತ ಮನೇಲಿರಲ್ಲ ಅವಳು. ಆಲ್ರೆಡಿ ಚಂಡಿ ಶುರು ಮಾಡಿದ್ಲು, ಅದಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಇವಾಗ 7:45, ಕರೆಕ್ಟಾಗಿ 7:45 ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಒಂದು ಸ್ವಲ್ಪ ಕ್ಯಾಶ್ ಬೇಕಿತ್ತು ಮನೆಗೆ, ಕ್ಯಾಶ್ ಇರಲಿಲ್ಲ, ಅದಕ್ಕೋಸ್ಕರ ಕ್ಯಾಶ್ ತೊಗೊಂಬರೋಣ ಅಂದ್ಬಿಟ್ಟು ನಾನು ಗೊಂಬೆ ಪ್ರಮೋದವ್ರು ಹೋಗ್ತಾ ಇದ್ದೀವಿ. ಆ್ಯಂಡ್ ಮಮ್ಮಿ ಮತ್ತು ಅಪ್ಪು ಹೋದರು. ನಾನು ಮಮ್ಮಿಗೆ ಫೋನ್ ಮಾಡಿದ್ದೆ, ಮಮ್ಮಿ ಇವತ್ತು ಸ್ವಲ್ಪ ಬ್ಯುಸಿ ಇತ್ತು, ನೀವು ಯಾಕೆ ಇವತ್ತೇ ಹೋದ್ರಿ ಅಂದೆ. ಅಯ್ಯೋ ನಂಗೇನು ಗೊತ್ತು, ನೀ ಹೇಳ್ಬೇಕು ತಾನೆ ಅಂತಿದ್ರು. ಬಟ್ ಮಮ್ಮಿಗೂ ಗೊತ್ತಿರಲಿಲ್ಲ, ಇದು ಸಡನ್ ಪ್ಲ್ಯಾನ್ ಆಗಿದ್ದು ಪಾಪ. ಅದಕ್ಕೋಸ್ಕರ ಹಂಗಂದರು. ಬರ್ಬೇಕಾ ಹೇಳು, ನಾಳೆನೇ ಬರ್ತೀನಿ ಅಂದರು. ಇಲ್ಲೆಲ್ಲ ಅವ್ರ ಹಬ್ಬಕ್ಕೆ ಹೋಗಿದ್ದಾರೆ, ಯಾಕಂದರೆ ನಮ್ಮ ಬೂಕನಕೆರೆಯಲ್ಲಿ ಹಬ್ಬ ಇದೆ. ಸೊ ಏನಬ್ಬ, ಕನ್ನಂಬಾಡಿ ಹಬ್ಬನ ಏನು ಮಾಡ್ತೀವಲ್ಲ ನಾವು, ಅದು
ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲಪ್ಪ.
ಕನ್ನಂಬಾಡಿ ಹಬ್ಬನೇ. ಕನ್ನಂಬಾಡಿ ಅಲ್ಲ, ಡಿಂಗ್ತಮ್ಮ ಹಬ್ಬ. ಕನ್ನಂಬಾಡಿ ಹಬ್ಬ ಮಾಡೋದು ನಾವು ಕೇರ್ನಗರದಲ್ಲಿ, ಡಿಂಗ್ತಮ್ಮ ಹಬ್ಬ ಅಂತ ಮಾಡ್ತಾರೆ. ಸೊ ಅಲ್ಲಿ ಮರಿಯೆಲ್ಲ ಕಡ್ದು ಲಾಸ್ಟ್ ಇಯರ್ ನಾನು ವೀಡಿಯೋ ಮಾಡಿದ್ದೆ ಅದು. ಅದಕ್ಕೆ ಹೋಗಿದ್ದಾರೆ ಮಮ್ಮಿ, ಅವ್ರು ಮುಗಿಸ್ಕೊಂಡು ನಿಧಾನಕ್ಕೆ ಬರಲಿ. ನಾನಂದೆ ಪ್ಯಾಕಿಂಗ್ ಒಂದೇ ಇರೋದು, ಏನಿಲ್ಲ ಹೋಗಿ ಅಂತ. ಸೊ ಇನ್ಮೇಲೆ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ಇನ್ನೊಂದಷ್ಟು ಸ್ಟಾಕ್ ಎಲ್ಲ ಹಾಕ್ಸ್ಕೊಂಡು ಫುಲ್ ಸ್ಟಾಕ್ ಇಟ್ಕೊಂಡು ಮನೆಯಲ್ಲಿ, ಮನೆ ಅಂದರೆ ಬಂದೇ ವಿಸಿಟ್ ಮಾಡಿ ತಗೊಳ್ಳಿ ಅನ್ನೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ, ದೇವ್ರು ಹೆಂಗೆ ನಡೆಸ್ತಾನೆ ಹಾಗೆ ಗೈಸ್. ನಮ್ಮ ಕೈಲಿ ಏನೂ ಇಲ್ಲ, ದೇವ್ರು ಹೆಂಗೆ ಆಡಿಸ್ತಾನೆ ನಮ್ಗೆ ಆಡ್ತಾ ಇರ್ಬೇಕು ಅಷ್ಟೇ. ಕಷ್ಟ ಬಂದರೂ ಫೇಸ್ ಮಾಡಬೇಕು, ಸುಖ ಬಂದರೂ ತೊಗೋಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಏನು ಹೇಳ್ತೀಯಮ್ಮ?
ಲೈಫ್ ಅಂದ್ರೇ ಹಂಗೆ, ಎರಡೂ ಇರುತ್ತೆ, ಗುಡ್ ಬ್ಯಾಡ್ ಎರಡೂ ಈಗ ಸ್ವೀಕರಿಸಲೇಬೇಕು, ಅದೇ ತಾನೇ ಲೈಫ್.
ಆ್ಯಂಡ್ ಇನ್ನೊಂದು, ಅವ್ರು ಮಾಡ್ತಾ ಇದ್ದಾರೆ ಅಂತ ಕಣ್ಣು ಹಾಕೋದು ಅದೆಲ್ಲ ಮಾಡಬೇಡಿ. ನಿಮ್ಮ ಕೈಲೂ ಆದರೆ ದಯವಿಟ್ಟು ಮಾಡಿ, ನೀವು ಮುಂದುವರಿರಿ ಲೈಫಲ್ಲಿ.
ಆಮೇಲೆ ಇನ್ನೊಂದು ನಂಬರ್ ಕೊಡಿ ನಂಬರ್ ಕೊಡಿ ಅಂತ ಪ್ಲೀಸ್ ಮೆಸೇಜ್ ಮಾಡಬೇಡಿ. ಸೊ ಏನಕ್ಕೆ ಯಾರು ತಾನೇ ಆ ಥರ ನಂಬರ್ ಕೊಡ್ತಾರೆ? ಒಂದು ಬಿಸ್ನೆಸ್ ಮಾಡ್ತಿದ್ದೀವಿ ಅಂತಂದರೆ ಅವ್ರಿಗೆ ಇದಿರಬೇಕು, ಟೆಕ್ನಿಕ್ ಇರಬೇಕು, ಎಲ್ಲಿಂದ ಏನು ತರಿಸ್ಬೇಕು, ಹೆಂಗೆ ಮಾರಬೇಕು, ಯಾವ ಥರ ಅಂತ. ಅವ್ರ ಟೆಕ್ನಿಕ್ ಮೇಲೆ ಅದು ಬಿಸ್ನೆಸ್ ಓಡೋದು. ಯಾರೂ ನಿಮಗೆ ಬಿಸ್ನೆಸ್ನ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ABCD ಥರ ಟೀಚ್ ಮಾಡಲ್ಲ. ಅವ್ರವ್ರ ಇದ್ರ ಮೇಲೆ ನಾವು ಮಾಡಬೇಕು. ಅದನ್ನು ಬಿಟ್ಟು ನೀವು ಹೆಂಗೆ ಬಿಸ್ನೆಸ್ ಮಾಡೋದು ಹೇಳ್ಕೊಡಿ, ನೀವು ಎಲ್ಲಿಂದ ಸ್ಯಾರಿ ತರಿಸ್ತೀರಾ, ಎಲ್ಲಿಂದ ತರಿಸ್ತೀರಾ, ಕೊಡಿ ಕೊಡಿ ನಂಬರ್ನ ಅಂತ ಮೆಸೇಜ್ ಮಾಡ್ತೀರಾ.
ಎಷ್ಟು ಕೊಟ್ಟಿದ್ಯಮ್ಮ?
ಆ ಥರ ಮಾಡಿದಾಗ ಇಲ್ಲ, ಆ ಥರ ಮಾಡಿದಾಗ ಇರಿಟೇಷನ್ ಆಗುತ್ತೆ.
AC on ಮಾಡಿದ್ದೀರಾ? ವೈ ವಿಂಡೋ ಓಪನೇ ಮಾಡಿಲ್ಲ.
ಇದು ಯಾಕೆ ಈ ಥರ ಇವರು ಕಸ್ಟಮರ್ಗೆ, ತುಂಬ ಜನ ಕಸ್ಟಮರ್ಸ್ ಮೆಸೇಜ್ ಮಾಡ್ತಾ ಇರ್ತಾರೆ, ಅವ್ರಿಗೆ ರಿಪ್ಲೈ ಮಾಡೋದಾ ಇಲ್ಲ ನಿಮಗೆ ರಿಪ್ಲೈ ಮಾಡೋದಾ ಅಂತ ಅನ್ನಿಸ್ಬಿಡತ್ತೆ. ಸೊ ಅದಕ್ಕೆ
ನೀನು ಮ್ಯಾನುಫ್ಯಾಕ್ಚರ್ ನಂಬರ್ ತೊಗೊಳಕ್ಕೆ ಎಷ್ಟು ಖರ್ಚು ಮಾಡಿದ್ಯಾ?
ನಾವು ಮ್ಯಾನುಫ್ಯಾಕ್ಚರರ್ ನಂಬರ್ ತಗೊಳ್ಳೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ, ತುಂಬಾ ಸೈಕಲ್ ಹೊಡೆದಿದ್ದೀವಿ ನಾವು. ಇವಳು ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ಟಾಪ್ ಮಾಡಿಸಿದ್ನಲ್ಲ, ಅವಾಗಿಂದ ನಾನು ಕಷ್ಟಪಟ್ಟಿರೋದು ಮ್ಯಾನುಫ್ಯಾಕ್ಚರರ್ ನಂಬರ್ ತಗೊಳ್ಳೋಕ್ಕೆ ಅಂತ. ತುಂಬ ಕಡೆ ಎಲ್ಲ ಹೋಗ್ಬಿಟ್ಟು ನಾವು ಒಂದಷ್ಟು ಸ್ಯಾಂಪಲ್ಸ್ ಎಲ್ಲ ತರಿಸ್ಕೊಂಡಿದ್ದೀವಿ, ಪೇ ಮಾಡ್ಬಿಟ್ಟು ಸ್ಯಾಂಪಲ್ ತರಿಸ್ಕೊಂಡಿದ್ದೀವಿ. ನಮ್ಗೊಂದಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅದನ್ನು ರಿಜೆಕ್ಟ್ ಮಾಡಿ ಸೀರೆನ ಅದನ್ನು ಯಾರಿಗೂ ಸೋಲ್ಡ್ ಮಾಡ್ದೇನೂ ಇಟ್ಟಿದ್ದೀವಿ. ಮತ್ತು ಈ ಪರ್ಟಿಕ್ಯುಲರ್ ಮ್ಯಾನುಫ್ಯಾಕ್ಚರರ್ ಯಾರು ನಾವು ತರಿಸ್ತಿದ್ದೀವಿ, ಆ ಪರ್ಟಿಕ್ಯುಲರ್ ಮ್ಯಾನುಫ್ಯಾಕ್ಚರರ್ ಕಾಂಟ್ಯಾಕ್ಟ್ ತಗೊಳ್ಳೋದಕ್ಕೆ ನಾನು ಹೆಚ್ಚು ಕಮ್ಮಿ ಒಂದು 50,000-60,000 ಖರ್ಚು ಮಾಡಿದ್ದೀನಿ. ಯಾಕಂದರೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿದ್ದೀನಿ, ಮತ್ತು ಅವರ ನಂಬರ್ ತಗೊಳ್ಳೋದಕ್ಕೂ ಅಷ್ಟೇ ಅವ್ರ ಕಾಂಟ್ಯಾಕ್ಟ್ ತಗೊಳ್ಳೋದಕ್ಕೇ ನಾನು ತುಂಬ ಖರ್ಚು ಮಾಡಿದ್ದೀನಿ. ಸೊ ಅದಾದಮೇಲೆ ಇವ್ರ ಹತ್ರನೂ ಅಷ್ಟೇ ನಾನು ಸ್ಯಾಂಪಲ್ ತರಿಸ್ಕೊಂಡು ಒಂದೆರಡು ರಿವ್ಯೂ ನೋಡಿ ಅದಾದಮೇಲಿಂದ ನಾನು ಹಾಕ್ಸಿದ್ದು.
ಹೌದು. ಆ್ಯಂಡ್ ಇವತ್ತು ಬಂದಿರಲ್ಲ ಅವರು ಒಳ್ಳೆ ರಿವ್ಯೂಸ್ ಕೊಟ್ಟರು, ತುಂಬ ಚೆನ್ನಾಗಿದೆ ಸ್ಯಾರೀಸ್ ಅಂತ ಹೇಳಿ. ಆ್ಯಂಡ್ ಇನ್ನೊಂದಷ್ಟು ಜನ ನಾನು ನಿಮ್ಮ ಥರ ಇನ್ಫ್ಲೂಯೆನ್ಸರ್ ಅಂದ್ಬಿಟ್ಟು ಮಾಡಿದರು ಯಾರೋ, ಸ್ವಲ್ಪ ಅವ್ರ ಹೆಸರೆಲ್ಲ ಹೇಳೋದು ಬೇಡ, ನಾನು ಅವ್ರಿಗೆ ಡೈರೆಕ್ಟಾಗಿ ಕೇಳಿದೆ, ಹಾಗೆಲ್ಲ ನಂಬರ್ ಕೊಡೋಕ್ಕಾಗೋದೇ ಇಲ್ಲ ಅಂದೆ. ಸೊ ಅವರು ಅಂತ ಅಲ್ಲ, ನನಗೆ ಪರಿಚಯ ಇರೋರು ಬಂದು ನೀವು ಸೀರೆ ಎಲ್ಲಿ ತರಿಸ್ತಾ ಇದ್ದೀರಾ ನಂಬರ್ ಕೊಡಿ ಅಂದ್ರೂ ನಾನು ಖಂಡಿತ ಶೇರ್ ಮಾಡಲ್ಲ. ಏನಂತೀಯಮ್ಮ? ಅತಿ ಪರಿಚಯ ಇರೋರು ಕೇಳಿದ್ರು ನಾನು ಹೇಳೋದೇನೆ.
ಹೌದು, ಇಲ್ಲ ಅದು ನಾನು ಏನಂತಂದರೆ ನನಗೆ ನನ್ನ ವೈಫಿಗೆ ಬಿಟ್ಟು ಇನ್ಯಾರಿಗೂ ಗೊತ್ತಿಲ್ಲ, ಸರಿನಾ?
ಹೌದು, ಇನ್ನು ಯಾರೇ ಬಂದು ಎಷ್ಟೇ ಪರಿಚಯ ಇರೋರು ಬಂದು ಕೇಳಿದ್ರು ನಮ್ಮ ಆನ್ಸರ್ ಏನಿರುತ್ತೆ ಅಂತ ಹೇಳಿದ್ರೆ ನಾವು ಕೊಡಲ್ಲ, ಇದೇ ಇರುತ್ತೆ.
ಅಷ್ಟು ಕಾನ್ಫಿಡೆನ್ಸ್ ಎಲ್ಲ ಇದೆ.
ಯಾರೇ ಆದರೂ ಅಷ್ಟೇ ಕೊಡಲ್ಲ ಅಷ್ಟೇ. ಆ್ಯಂಡ್ ನಾನು ಇನ್ಮೇಲೆ ಹೋಲ್ಸೇಲಲ್ಲಿ ಮಾಡಬೇಕು, ಹೋಲ್ಸೇಲ್ ಅವ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮುಂದೆ ಫ್ಯೂಚರಲ್ಲಿ. ಮುಂದೆ ಫ್ಯೂಚರ್ ಅಂದರೆ ನೋಡೋಣ ಹೆಂಗೆ ಬೆಳವಣಿಗೆ ಆಗುತ್ತೆ ಅದ್ರ ಮೇಲೆ ನೋಡೋಣ ಹೇಗಾಗುತ್ತೆ, ಹಾಗೆ ನಡ್ಕೊಂಡು ಹೋಗೋಣ ಅಷ್ಟೇ. ಅಲ್ವಮ್ಮ? ಹ್ಯಾಪಿನಾ?
ಸರಿ.
Very happy. Thank you, thank you for your support.
ನನ್ನ ಸಪೋರ್ಟ್ಗಿಂತ ನಿಂದೇ ಜಾಸ್ತಿ ಇದರಲ್ಲಿ.
First of all number ಇಸ್ಕೊಟ್ಟಿದ್ದೆ ಅವರು ಗೈಸ್, ಅದಕ್ಕೆ ಅವ್ರಿಗೆ thanks ಹೇಳಬೇಕು. ಇವಾಗ ಕ್ಯಾಶ್ ತರಕ್ಕೆ ಹೋಗ್ತಾ ಇದ್ದೀವಿ.
ಕ್ಯಾಶ್ ಅಂದರೆ ಏನು ತುಂಬ ಕ್ಯಾಶ್ ಅಲ್ಲ, ನೀನು ಕ್ಯಾಶ್ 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 ಅಂದು ಇದು ಮಾಡ್ಬಿಟ್ಟಿಯ.
ತುಂಬ ಅಲ್ಲ ಗೈಸ್, 1-2 ಸಾವಿರ ಥರ.
ನಾವು ಮನೆ ಹತ್ರ ಬ್ಲಿಂಕಿಟ್ಟು ಅದು ಇದು ಏನಾರ ಆರ್ಡ್ರ್ ಮಾಡ್ತಿರ್ತೀವಲ್ಲ, ಸೊ ಅವ್ರಿಗೆಲ್ಲ ಇದು ಸ್ಕ್ಯಾನ್ ಮಾಡಿದ್ರೆ ಸರ್ ಸ್ಕ್ಯಾನ್ ಹಂಗೆ ಹಿಂಗೆ ಅಂತಾರೆ.
ಏ ಸಣ್ಣ ಪುಟ್ಟ ಅದ
ಮತ್ತು ಮನೆ ಹತ್ರ ತರಕಾರಿ ಸೊಪ್ಪು,
ಅದೇನೋ ಮೈನಸ್ ಬ್ಯಾಲೆನ್ಸ್ ಅಂತ ಏನೋ ಪಾಪ ತುಂಬ ಜನ ಹೇಳ್ತಾ ಇದ್ರು.
ಹೌದು,
SBIಯಲ್ಲಿ ಮೈನಸ್ ಮಾಡಿಬಿಟ್ಟಿದ್ದಾರೆ ಸರ್, ಕ್ಯಾಶ್ ಕೊಡಿ ಅಂತಾರೆ. ಸೊ ಅದಕ್ಕೊಂದು 2,000 ತರೋಣ,
ಒಂದು ಮನೆ ಹತ್ರ ಬಂದಿದ್ದು ಸೊಪ್ಪು ಅದು ಇದು ಏನಾರು ತಗೋತೀವಲ್ವಾ ಹೊರಗಡೆ, ಸೊ ಅದು ಕ್ಯಾಶ್ ಬೇಕೇ ಬೇಕು.
ಆದರೆ ಕ್ಯಾಶ್ ಬೇಕೇ ಬೇಕು
ಸೊ ಹಂಗಾಗಿ ಏನೊಂದು 2,000ನ 3,000ನ ಕ್ಯಾಶ್ ತೊಗೊಂಬಂದು ಮನೇಲಿ ಇಟ್ಟಿರ್ತೀವಿ. ಸೊ ಏನು ಹಾಲು ತರ್ಸೋಕ್ಕೋ ಏನಕ್ಕಾರ ಬೇಕಾಗುತ್ತೆ ಅಂತ ಅಷ್ಟೇ.
ಅಷ್ಟೆ. ಆಮೇಲೆ ಏನೇನೋ ತಿಳ್ಕೊಂಬಿಡ್ತಾರೆ ಕರೆಕ್ಟು. ಸೊ ತೊಗೊಂಡು ಇವಾಗ ಏನೂ ತಿನ್ನಲ್ಲ, ಏನೋ ತಿನ್ನೋ ಮೂಡಲ್ಲಿ ಇಲ್ಲ ನಾನು.
ಹಂಗಂದ್ರೆ ಅವರು ತಿನ್ನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಂಥ ಮನುಷ್ಯ ಇರ್ಬೇಕು ಗೊತ್ತಾ ಇವಯ್ಯ?
ಸಂಡೇ ಏನು ತಿನ್ನಲಿಲ್ಲ ಅಂದರೆ ಹೊರಗಡೆ.
ಹೌದಾ, ಸರಿ ನಡಿ. ರೋಡಿಗೆ ನಿಲ್ಸ್.
ಮನೆ ನಿಮ್ಮ ಮನೆಯಲ್ಲೇ ನಿಲ್ಸ್ಕೊಂಬಿಡಪ್ಪ, ತಗೊಂಡೋಗಿ.
ಗೊತ್ತಾಯ್ತಿರಿ ನಂಗೆ ಕಷ್ಟ. ನಾನು ರ್ಯಾಶಾಗಿ ಹೋಗುವಾಗ ಈ ಥರ ಬಂದ್ಬಿಟ್ರೆ ಹೆಂಗೆ ಉರಿಯುತ್ತೆ ಗೊತ್ತಾ
ಆ ಟೂ ವೀಲರಲ್ಲಿ ಏನು ಅನ್ಸಲ್ಲ ನನಗೂ. ಟೂ ವೀಲರ್ ನಿಜ ನನಗೂ ಏನು ಅನ್ಸಲ್ಲ.
ನನಗೆ. ಈ ಥರ ಅಡ್ಡ ಬರಬಾರ್ದು ಅನ್ನೋದು.
ಮಧ್ಯಾಹ್ನಾರ ಬರಲಿ ಏನಾರು ಬರಲಿ, ನಮ್ಗೆ ಒಂದು ಸ್ವಲ್ಪ ಜಾಗ ಇದೆ, ನುಗ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಫೋರ್ ವೀಲರ್ ಓಡಿಸ್ಬೇಕಾದ್ರೆ ಮಧ್ಯ ಅಡ್ಡ ಬಂದ್ಬಿಟ್ರೆ ಗೇರ್ ಶಿಫ್ಟ್ ಮಾಡಬೇಕಲ್ಲ, ಆವಾಗ ಉರಿಯುತ್ತೆ.
ಕರೆಕ್ಟ್ ಕರೆಕ್ಟ್, ಹೌದು. ನಮಗೆ ಇವಾಗ ಅದು ಅನುಭವ ಆಗ್ತಾ ಇದೆ ಕಾರ್ ತೊಗೊಂಡ ಮೇಲೆ. ಸೊ ಇನ್ನೊಂದು ಖುಷಿ ಏನಂದರೆ ನಾವು ಶೋರೂಮ್ ಕಾರೇ ತೊಗೊಂಡ್ವಿ ಅನ್ನೋದೊಂದು ತುಂಬ ಖುಷಿ ಇದೆ ಗೈಸ್. ತೊಗೊಳೋದು ತೊಗೊಂಡ್ವಿ, ಸೆಕೆಂಡ್ಸ್ ತೊಗೊಳ್ಳಿಲ್ವಲ್ಲ, ಶೋರೂಮಿಗೆ ತೊಗೊಂಡ್ವಲ್ಲ ಅಂತ ಅದೊಂದು ಸಿಕ್ಕಾಪಟ್ಟೆ ಖುಷಿ ಇದೆ ನನಗಂತೂ. ನಿನಗೆ?
ಹೌದು, ನಾವು ಸೆಕೆಂಡ್ಸ್ ಅಂತ ನೋಡೋಕೆ ಹೋದರೆ ನಮ್ಗೆ ಯಾವುದೂ ಸಿಗಲ್ಲ. ನಾನು 2-3 ಸಲ ಅದನ್ನು ಫೇಸ್ ಮಾಡಿದ್ದೀನಿ.
ನಮ್ಗೆ ಒದಗೋದು ಇಲ್ಲ
ಯಾಕಂದರೆ ನಾನು ಟೂ ವೀಲರ್ ತೊಗೋಬೇಕಾದ್ರೂ ಫಸ್ಟ್ ಸೆಕೆಂಡ್ಸು ಆ ಥರದ್ದು ನೋಡಿದೆ. ಆಮೇಲೆ ಅದೇನೋ ಅದು ಕ್ಯಾಶ್ ಇದ್ದೂ ತೊಗೊಳಕ್ಕೆ ಹೋಗಿ ನಂಗೆ ಆಗಿ ಬಂದಿಲ್ಲ. ಅದಾದಮೇಲೆ ನಾನು ಪಲ್ಸರ್ ಶೋರೂಮ್ದೇ ತೊಗೊಂಡಿದ್ದು.
ಶೋರೂಮ್.
ಎಲ್ಲ ನ್ಯೂವೇನೆ, ನಮ್ಗೆ ಯಾವುದು ಯೂಸ್ಡ್ ಯಾವುದು ತೊಗೊಂಡಿಲ್ಲ ಇದುವರೆಗೂ. ಸೊ ಇದು ಹಂಗೆ ಯೂಸ್ಡ್ ಬಂದಿಲ್ಲ ಅಷ್ಟೇ ನಮಗೆ.
ಹೌದು, ಕರೆಕ್ಟ್. ತೊಗೊಂಡ್ರೆ ನೀವು ಅಷ್ಟೇ ಗೈಸ್, ಕಷ್ಟನೋ ಸುಖನೋ ಶೋರೂಮ್ದೇ ತೊಗೊಂಬಿಡಿ. ಸೆಕೆಂಡ್ಸ್ ಎಲ್ಲ ಸುಮ್ಮನೆ ವೇಸ್ಟು, ಅವರೆಲ್ಲ ಉಜ್ಜಾಡ್ ಕೊಟ್ಬಿಟ್ಟಿರ್ತಾರೆ ನಿಮಗೆ ಅಷ್ಟೇ. ಆ್ಯಂಡ್ ಇನ್ನೊಂದು ಬಿಸ್ನೆಸ್ ಐಡಿಯಾಸ್ನ ಕೇಳ್ತೀರಾ. ಸೊ ಏನಿಲ್ಲ ಗೈಸ್, ಚಿಕ್ಕದಾಗಿ ಶುರು ಮಾಡಿ, ಜಾಸ್ತಿ ಇನ್ವೆಸ್ಟ್ ಮಾಡಿ ಕೈ ಸುಟ್ಕೋಬೇಡಿ,
ಅದೇ ನಿಮ್ಗೆ ಏನಿರುತ್ತೋ ಅಷ್ಟೇ. ಅದೇ ನಿಮ್ಮ ಲೋಕಲಲ್ಲಿ ಏನಿರುತ್ತೋ, ಏನು ನಿಮಗೆ ವರ್ಕೌಟ್ ಆಗುತ್ತೋ ಆ ಥರದ್ರಲ್ಲಿ ಶುರು ಮಾಡಿ ಬಿಸ್ನೆಸ್ನ. ಎಲ್ಲಿ ಸ್ಟಾರ್ಟಪ್ ಮಾಡ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಮಾಡಿ, ಒಂದು 5,000ನೋ 10,000ನೋ ಇನ್ವೆಸ್ಟ್ ಮಾಡ್ಬಿಟ್ಟು ಮಾಡಿ. ಒಟ್ಟಿಗೆ ಲಕ್ಷಗಟ್ಟಲೆ ಮಾಡಿಬಿಡೋದು, ಒಟ್ಟಿಗೆ ಅಂಗಡಿನೇ ಮಾಡಿಬಿಡೋದು, ಆ ಥರ ಎಲ್ಲ ಮಾಡಿದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಕಷ್ಟ. ಹೌದು, ಸೊ ಚಿಕ್ಕದಾಗಿ ಶುರು ಮಾಡಿ, ಮನೇಲೇ ಮಾಡಿ. ಇವಾಗ ನನಗೆ ಅದು ಕೈ ಸುಟ್ಕೊಂಡಿದ್ರು ಅಯ್ಯೋ ಹೋಗ್ಲಿ ಬಿಡೋ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತಾಯಿದ್ದೆ, ಬಿಡೋ ದುಡ್ಕೋತೀವಿ ಅಂತ. Because ಎಲ್ಲರಿಗೂ ಅದೇ ರೀತಿ ಇರೋದಿಲ್ಲ, ಓಕೆನಾ? ಸೊ ಚಿಕ್ಕದಾಗಿ 10,000ದಿಂದ ಶುರು ಮಾಡಿ. ನಾನು ಅಷ್ಟೇ ಗೈಸ್, ಜಸ್ಟ್ 10,000ದಿಂದ ಶುರು ಮಾಡಿದ್ದು. ಇವತ್ತಿನ ದಿನ 1 ಲಕ್ಷಕ್ಕೆ ನಾನು ಬಂಡವಾಳ ಹಾಕೋಷ್ಟು ದೇವರು ಶಕ್ತಿ ಕೊಟ್ಟಿದ್ದಾನೆ. ಸೊ ಅಷ್ಟೇ, ಅಲ್ಲಿಂದನೇ ಬೆಳೀರಿ ಗೈಸ್. 5,000ದಿಂದನೂ ನಾನು ಮಾಡಿದ್ದೀನಿ. ಸೊ ಅಷ್ಟೇ, ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಇನ್ನೊಂಚೂರು ಮುಂದೆ ಬರೋಕ್ಕೆ ಹೇಳ, ಚೂರು ಮುಂದೆ ಬರಪ್ಪ. ಹಾಂ, ರೋಡ್ ಮಧ್ಯಕ್ಕೆ ತರ್ತಾ ಇದ್ದಾನೆ ಅವನು.
ಏನು ಮಾಡೋಕ್ಕಾಗಲ್ಲ ಪಾಪ ಅವರು ಯಾರೋ ಇವರು ಸ್ವಿಗ್ಗಿ ಅವರು.
ಹಂಗನ್ಬಿಟ್ಟು ರೋಡಿಗೆ ನಿಲ್ಲಿಸ್ಬಿಟ್ರೆ ನಾವು ಬಂದು ಗುದ್ಬಿಟ್ರೆ ಅದು ಕಾಣ್ತಾನೆ ಇಲ್ಲ, ಅವ್ರದ್ದು ಹೆಡ್ಲೈಟೇ ಇಲ್ಲ.
ಅವ್ರದ್ದು ಲೋ ಬ್ಯಾಟ್ರಿ ಆಗಿದೆ ಪಾಪ, ಅದು ಇದ್ರದ್ದು ಕರೆಂಟ್ ಚಾರ್ಜಿಂಗ್ ಅನ್ಸುತ್ತೆ ಅದೇ.
ಬಿಳಿ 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 ಅಂತ ನೋಡ್ತಾ ನಾನು. ಗೈಸ್, ಇವಾಗ ನಾವು ಉದ್ದಿನ ವಡೆ ಆ್ಯಂಡ್ ನಾರ್ಮಲ್ ವಡೆ ವಿತ್ ಕೋಲ್ಡ್ ಬಾದಾಮ್ ತಿಂತಾ ಇದ್ವಿ.
ಮಸಾಲೆ ವಡೆ.
ಆ್ಯಂಡ್ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಗೈಸ್.
ಇನ್ನು ಹೋಳಿಗೆ ಬರುತ್ತೆ.
ಇನ್ನು ನಾನು ಮನೆಗೆ ಹೋಗಿ ಒಂದು ಕಸ್ಟಮರ್ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ವಿಡಿಯೋ ಕಾಲ್ ಮಾಡಬೇಕು. ಸೊ ಅದಕ್ಕೋಸ್ಕರ ಈಗ ತಿನ್ಕೊಂಡು ಹೋಗಿ ವಿಡಿಯೋ ಕಾಲ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.